ಕುಂದ್ರ ಗಿರಿಜಂದು ಅಕ್ಕ, ಹೋಗಿ ಏನ್ ಮಾಡ್ತಿ? ಇಲ್ಲಲ್ಲೇ ಫಾತಿ, ಹೋಗ್ತೀನಿ ನಾನು. ನನ್ನ ಬಾಳೆಹಣ್ಣು ಕೊಡ್ರಿ. ಕುಂದರಿ ನೀವು ಬೇಕಿದ್ರೆ. ಮನ್ಯಾಗೇನೋ ಕೆಲಸ ಬಗ್ಸ ಎಲ್ಲ ಬಿಟ್ಕೊಟ್ಟು ಎಲ್ಲಿ ಮುಂಜಾನೆ ಮುಂಜಾನೆ ಕುಂದರ್ತೇವ. ರೇಖಾ, ಕೆಲಸ ಎಲ್ಲ ಆದಂಗೈತ್ ನಿಮ್ದು? ಹ್ಞೂ, ಎಲ್ಲ ಆಗೈತ್ ಗಿರಿಜಕ್ಕ. ಮುಂಜಾನೆ ನಸಕ್ನಾಗ ಎದ್ದು ಮಾಡ್ಕೊಂಡಿದ್ನಿ. ಮಧ್ಯಾಹ್ನಕ್ಕೆ ಸಾರನ್ ಮಾಡಿದ್ರೆ ಎಲ್ಲ ಆದಂಗ ನೋಡಿ. ಏ ಕುಂದರಕ್ಕ, ಬರೇ ಹೋಗ್ತೀನಿ ಹೋಗ್ತೀನಿ. ಈಗ ನಾ ಕುಂತಿಲ್ಲ. ಹ್ಞೂ, ನೀವು ಕುಂದಿರ್ತೀರವ, ಹಂಗಂತ ನಾನು ಕುಂದ್ರಾಕ್ ಬರ್ತೈತೆ? ಮನ್ಯಾಗ ಸಾಕಷ್ಟು ಕೆಲಸ ಇದಾವ ನನಗೆ. ಹಂಗಂತೇನು ಬಾಂಡಿ ತಿಕ್ಕೋದು, ಕಸ ಗುಡ್ಸೋದು, ಅಡಿಗೆ ಮಾಡೋದೇನಿಲ್ಲ. ಮತ್ತು ಅದಕ್ಕೂ ಸೊಸೆ ಇದ್ರು ಹಿಂಗೆ ಮಾಡ್ತೈತಿ ಗಿರಿಜಕ್ಕ ಅಂತ ಅನ್ಬೇಡ್ರಿ ನೀವು. ನಂಗೆ ಕೌದಿ ಹೊಲಿಯೋದೈತೆ. ನನ್ನ ಮಗ ದಾರ ತಂದ್ಕೊಟ್ಟು ಒಂದು ತಿಂಗಳಾಗಕ್ ಬಂತವ ಹತ್ತತ್ರ, ಕೈಯ ಹತ್ತತಿಲ್ಲ ಅದಕ್ಕೆ. ಮಧ್ಯೆ ಬೀಗ್ರು ಬಂದು ಹೋದ್ರು, ಮತ್ತೆ ಹೊಲ ಕಡೆಗೆ ಹೋದ್ನಿ, ಅದು ಕೆಲಸ ಇದು ಕೆಲಸ ಅದ ಆಗತೈತಿ ನೋಡ್. ಅದಕ್ಕೆ ಒಂದ್ ಎರಡು ಪಟ್ಟಿ ಆದ್ರೂ ಹೊಲಿಯೋನ್ ಇವತ್ತು ಕುಂತಂತೆ. ಚಾಪೆ ಹಸತಿದ್ನಿ, ಬಾಳೆಹಣ್ಣು ಅಂತ ಕೂಗ್ದಂಗ ಆತೆ. ತಡಿಯವ, ಈ ಕಡೆಗ ಕೂಗ್ದಂಗ ಆತ ರೇಖಾ ಮನೆ ಕಡೆಗಂತ ಬಂದ್ರೆ ಎಲ್ರು ನೀವ ಇಲ್ಲ ಇದ್ರಿ. ಅದಕ್ಕೆ ಒಂದ್ ಡಜನ್ ತಗೊಂಡು ಹೊರಟಿದ್ನಿ, ಕುಂದ್ರಸ್ಕೊಂಡಿರಿ. ಹೋಗ್ತೀನವ ನಾನು. ಬಾಳೆಹಣ್ಣು ಕೊಡ್ರಿ ಇಲ್ಲಿ ಹೇಳ್ತೀನಿ ಸರ್ಜಿ, ತಗೊಂಡ್ ಬರವದ. ಹ್ಮ್ ಹ್ಮ್ ಹೌದೇನು, ಬಂದು ಹೋದ್ರ ಹಂಗಾದ್ರೆ ಬೀಗ್ರ? ನಾವು ಬೀಗ್ರು ಬಂದಂಗಿದ್ದಾರೆ, ಅದಕ್ಕೆ ಗಿರಿಜಕ್ಕ ಎಲ್ಲ ಆಸ್ಪಾಸ್ ಕಾಣತಿಲ್ಲ, ಇಲ್ಲ ಅಂಗಡಿಗಾದ್ರೂ ಹೋಗಕ್ ಬರ್ತೈತಂತ ಅನ್ಕೊಂಡ್ ಮಾತಾಡ್ಕೊಂಡೆ ನಿನ್ ಮನೆ ಕಡೆಗ ಹೊರಟಿದ್ವಿ ನೋಡು. ಅಷ್ಟ್ರಾಗ ಈ ಬಾಳೆಹಣ್ಣು ಅಜ್ಜಿ ಬಂತೆ, ಬಾಳೆಹಣ್ಣು ತಗೊಳತ್ತಿದ್ವಿ, ಅಷ್ಟ್ರಾಗ ನೀನ್ ಬಂದಿ. ಕುಂದರಕ್ಕ, ಏನ್ ಇದ್ದಿದ್ದ ಅದ್ ಕೌದಿ ಹೊಲಿತಿ ಹೊಲಿತಿ, ಸೊಂಟ ನೋವು ಬರಲ್ಲ ನಿನಗೆ? ಬ್ಯಾಡ್ ತಗೋ, ಈ ಥಂಡಾಗ ಎಲ್ಲಿ ಕುತ್ಕೊಂಡು ಹೊಲಿತಿ? ನಮ್ ಜೋಡಿ ಇವತ್ತೊಂದ್ ದಿನ ಕುಂತ್ ಮಾತಾಡ್ ನೀನ್. ಹೇಳಿದ್ಲ ನೋಡವ, ಕೌದಿ ಹೊಲಿಬೇಡಂತೆ, ಸೊಂಟ ನೋವು ಬರ್ತೈತ್. ಮತ್ತೆ ನಿಮ್ಗಂತ್ರು ಕೌದಿ ಹೊಲ್ ರೂಢಿ ಇಲ್ಲ, ಅದಕ್ಕೆ ಸೊಂಟ ನೋವು ಬರ್ತೈತೆ ಅಂತ ಹೇಳ್ತೀರಿ. ನಂಗೆ ರೂಢಿ ಆಗೈತೆ ಅದು, ಸೊಂಟ ಬೆಂಡ್ ಆಗ್ಬಿಟ್ಟೈತೆ ಕುಂತ್ ಕುಂತೆ. ಏನ್ ಮಾಡಕ್ ಬರೋದಿಲ್ಲ. ಮತ್ತೆ ಕೌದಿ ಲೇವ ಹಚ್ಕೊಂಡು ನನ್ ಮೇಲೆ ಅದು ಪೂರ್ತಿ ಎಲ್ಲ ಆಗೋ ಮಟ್ಟ ಸಮಾಧಾನ ಇರಲ್ಲ ಒಟ್ಟ ಮನ್ಸಿಗೆ. ಅದಕ್ಕೆ ಅನ್ನವ. ಕುಂದರಿ ನೀವು, ನಿಮ್ಗೆ ಯಾರು ಬೇಡ ಅಂತಾರೆ? ಹ್ಞೂ, ನಾವು ಕುಂದಿರ್ತೀವಿ ಬಿಡು. ಅದಕ್ಕಂತಾನೆ ಕೆಲಸ ಬಗ್ಸೆ ಎಲ್ಲ ಜಲ್ದಿ ಮುಗಿಸ್ಕೊಂಡು ಇಲ್ಲಿ ಬಂದು ಕುಂತೀವಿ ನೋಡಿ. ಹೇಳ್ಬೇಕಂದ್ರೆ ನಿನ್ನ ಮನೆ ಕಡೆಗೆ ಹೊಂಟಿದೀವಿ ನಾವು. ಮತ್ತೆ ಬೀಗ್ರಿ ಗೀಗ್ರಿ ಇದ್ರೆ ಮತ್ತೆ ಹಂಗ ವಾಪಸ್ ಅವ ಬರೋದಾಕೈತಂತ ಹಿಂಗ ಬಂದು ಈ ಕಡೆ ರೇಖಾ ಮನೆ ಕಡೆಗೆ ಬಂದ್ವಿ ನಾವು. ಹೌದೇನು, ಬರ್ಬೇಕಿತ್ತೆ. ಬೀಗ್ರ ನಾಲ್ಕೈದು ದಿನಗಟ್ಲೆ ಇರ್ತಾರೆ. ಬರ್ರಿ, ಈಗೇನಾಗೈತೆ ಹೋಗೋಣ. ನಂಗೂ ಮತ್ತೆ ಅಲ್ಲಿ ಕೌದಿ ಹೊಲಿಯಾಕ ಒಬ್ಳಿಗ ಬ್ಯಾಸ್ರ ಬರ್ತೈತೆ. ಟೈಮ್ ಪಾಸ್ ಆದ್ರ ಆದಂಗ ಆಕೈತಿ. ಮಾತಾಡ್ಕೊಂತ ಕುಂದ್ರ ಬರ್ರಿ, ನಾನು ಕೌದಿ ಹೊಲಿತೀನಿ. ಏ ಚೋಡ್ ಗಿರಿಜಂದ ಅಕ್ಕ, ಅಲ್ಲಿ ಕುಂದ್ರೋದೇನು ಒಂದ, ಇಲ್ಲಿ ಕುಂದ್ರೋದ ಒಂದ. ಹ್ಞೂ, ಮತ್ತೆ ನಾನು ಅದ ಅನ್ನತಿನಲ್ಲ, ಇಲ್ಲಿ ಕುಂದ್ರೋದು ಒಂದ, ಅಲ್ಲಿ ಕುಂದ್ರೋದು ಒಂದ. ನೀವು ಕುಂದ್ರ ಬರ್ರಿ, ನಾನು ಕೌದಿ ಹೊಲಿತೀನಿ. ಹ್ಞೂ, ನಮ್ಮನೇನ್ ಕರ್ಕೊಂಡು ಹೋಗ್ತೀನಿ, ನೀನೇನ್ ಮಾತಾಡ್ಕೊಂತ ಕುಂದಿರ್ತಿ, ಕೌದಿ ಹೊಲಿತಿ. ಮತ್ ನಾವ್ ಬಂದು ಏನ್ ಮಾಡ್ಬೇಕಲ್ಲಿ? ಬ್ಯಾಡ ತಗೋ, ಇವತ್ತ ಹೊಟ್ಟಿದ್ವಿ, ನಾಳೆ ಗಿಳಕಿಗೆ ಬರ್ತೀವಿ. ನೀನ್ ಹೋಗಿ ಕೌದಿ ಹೊಲಿ ಮತ್ತೆ. ಅಯ್ಯ ಬಿಡಾಡಿ ಸುಶಿ, ನಾನೇನ್ ಕೌದಿ ಹೊಲ್ಕೊಂತ ಕಣ್ಣು ಬಾಯಿ ಕಿವಿ ಎಲ್ಲ ಏನ್ ಕೌದಿಗೆ ಅಂಟ್ಸ್ಕೊಂಡು ಹೊಲಿತೀನಿ? ನಿಮ್ ಜೋಡಿ ಮಾತಾಡ್ಕೊಂತಾನು ಹೊಲಿತೀನಿ ಅನ್ನತಿನಲ್ಲ. ಹಂಗ ಅನ್ನತಿಲ್ಲ ನಾನು. ಈ ಕೆಲಸ ಮಾಡತ್ತೀವಂದ್ರೆ ಕೆಲ್ಸದ ಕಡೆನ ದಾನ ಇರ್ತೈತಿ ನಮ್ದು. ಮೊದ್ಲ ಕಣ್ ಕಾಣಿಸೋದಿಲ್ಲ ನಿನ್ಗೆ. ನಾಲ್ಕು ಕಣ್ಣಿಂದ ಚಸ್ಮಾ ಹಾಕೊಂಡು ಹೊಲಿತಿರ್ತಿ, ನಮ್ ಕಡೆ ಯಾವಾಗ ಮಾತಾಡ್ತಿ, ಯಾವಾಗ ಹೊಲಿತಿ, ಅದಕ್ಕೆ ಹೇಳಿದ್ನಿ. ಅಯ್ಯಯ್ಯ, ಯಾವ್ದು ಬಿಡವ, ಏನಿದ ಮೊದ್ಲ ಸತಿ ಬರತಿ. ನನ್ ಕೌದಿ ಹೊಲಿಬೇಕಾದ್ರ ಎಲ್ಲೆ ಅಡ್ಕೆ ಇಸ್ಕೊಂಡು ಹೋಗಕ್ ಅದು ಬರ್ತಿದ್ದಿಲ್ಲ ಅವಾಗ ನೀನು ಸರ್ಜಿ ಅದು. ಮತ್ತೆ ಅವಾಗ ಹೆಂಗ್ ಮಾತಾಡತಿದ್ನಿ? ಹ್ಞೂ, ಬರ್ತಿದ್ದಿ ಬಿಡು, ನೆನ್ಪೈತ್ ನನಗೆ. ಹಂಗ ಹೇಳತ್ತಿಲ್ಲ ನಾನು.
ಹೋಗ್ಲಿ ಬಿಡ ಕಡೆ. ಏ ಸರ್ಜಿ, ಬಾಳೆಹಣ್ಣು ಕೊಡವ ನಮ್ ಗಿರಿಜಾಗ ಪಾಪ ಇಲ್ಲಿ ಮಾತಾಡೋದ್ಕಿಂತ ಕೌದಿ ಹೊಲಿಯೋದ ಹೆಚ್ಚಾಗ್ಬಿಟ್ಟೈತಿ. ನಾನೇನ್ ಹೇಳತ್ತೀನಿ ಅವಕ್ಕಗ ಅರ್ಥ ಆಗತ್ತಿಲ್ಲ, ಅವಕ್ಕ ಹೇಳೋದು ನನ್ಗೆ ಅರ್ಥ ಆಗತ್ತಿಲ್ಲ. ನಮ್ ಗಿರಿಜಕ್ಕ ಇದ್ರ ಟೈಮ್ ಪಾಸ್ ಆಕೈತೆ, ಮಜಾ ಬರ್ತೈತೆ, ಕುಂದರ್ಲಿ ಅಂತ ನಾನ್ ಹೇಳಿದ್ರೆ ಅವಕ್ಕ ಏನೇನೋ ಅನ್ನತೈತೆ. ಅಯ್ಯ, ನಾನೇನ್ ಅನ್ನತ್ತೀನಿ ನಿಮ್ಗೆ? ಕುಂದ್ರಿ, ನಾನು ಓಕೆ ಅನ್ನತ್ತೀನಿ. ಆತ ತಗೊಳವ, ಒಂದ್ 10 ನಿಮಿಷ ಕುಂದಿರ್ತೀನಿ ನೋಡ್ರಿ, ಏನ್ ಮಾತಾಡೋದು ಮಾತಾಡ್ರಿ. ಮತ್ತೆ ಏನೇನ್ ಮಾಡಿದ್ರಿ ಇವತ್ತು ನಾಷ್ಟಕ್ಕೆ? ಏನೇನ್ ತಿಂದ್ರಿ ಮುಂಜಾನೆ? ಏನ್ ಥಂಡಿ ಹೆಂಗೈತ್ ನಿಮ್ ಕಡೆಗೆ? ನಮ್ ಕಡೆಗಂತೂ ಭಾರಿ ಥಂಡಿ ಐತವ. ಮುಂಜಾನೆ ನಸಕ್ನಾಗ ಒಂದ್ ಸ್ವಲ್ಪ ವಾಕಿಂಗ್ ಹೋಗೋಣಂದ್ರೆ ಏನ್ ಥಂಡ್ಯಾಗ ಬರಾಕ ಆಗತ್ತಿಲ್ಲ. ಹೆಂಗೋ ಬಿಡು, 10 ನಿಮಿಷ ಆದ್ರ ಕುಂತ್ ಮಾತಾಡ್ತೀನಿ ಅಂದೆ ಅಲ್ಲ, ಸಾಕಷ್ಟೇ. ನಾವು 10 ನಿಮಿಷ ಕುಂತ ಹೋಗ್ತೀವಿ ನಮ್ ನಮ್ಮ ಮನೆಗೆ. ಮತ್ ನಾವಾದ್ರ ಏನ್ ಮಾಡೋದು? ನೀನು ಮತ್ತೆ ಕೌದಿ ಹೊಲಿತಿ, ನಾವು ಮತ್ತೆ ಅವು ಇವು ಕೆಲಸ ಇದಾವ ಮಾಡಿದ್ರ ಸಾಕಷ್ಟು ಕೆಲಸ ಇದಾವ ಮನ್ಯಾಗ. ಎಲ್ಲಿ ಇದ್ದಿದ್ದಾವ ಅಂತ ಹಂಗ ಅಡ್ಡಾಡ್ಕೊಂಡ್ ಬಂದ್ವಿ ನಾ. ಎಲ್ಲಿ ಥಂಡ್ಯಾಗ ಮತ್ತೆ ಇಷ್ಟೊತ್ನ್ಯಾಗ ಬರ್ಬೇಕು. ಮುಂಜಾನೆ ನನ್ಸಕ್ನ್ಯಾಗಂತೂ ಎದ್ದು ಅಂಗಳ ಕಸ ಗುಡ್ಸಿ ಹೊಚ್ಚಲು ತೊಳ್ಯಾಕ ಆಗತ್ತಿಲ್ಲ, ಅಷ್ಟು ಥಂಡಿ ಬೀಳತೈತೆ. ಅಯ್ಯಪ್ಪ, ಇನ್ನೇನ್ ಡಿಸೆಂಬರ್ನಾಗ ಎಲ್ಲಿ ಬರ್ಪ ಬೀಳ್ತೈತೆ ಏನಕ್ಕ ನಮ್ಮ ಊರಾಗಲ್ಲ. ಹ್ಞೂನವ ಯವ್ವ, ಈ ಥಂಡಿ ಬಾ ಬೀಳತೈತೆ ಡಿಸೆಂಬರ್ನಾಗ. ಇನ್ನು ಏನೇನೈತೆ ಏನ ಕತೆ ನಮ್ದು. ಏನದು ಏನೋ ದುಬುಕಂತ ಶಬ್ದ ಬಂತಾವ ಹಿತ್ತಲ್ ಕಡೆಗೆ? ತೆಂಗಿನಕಾಯಿ ಬಿದ್ದಿರ್ಬೇಕಲ್ಲ ರೇಖಾ? ಹೌದಕ್ಕ, ತೆಂಗಿನಕಾಯಿ ಬಿದ್ದಿರ್ಬೇಕು, ಹಂಗ ಬರ್ತೈತೆ ಶಬ್ದ. ಇರ್ಲಿ ತಗೋ, ಆಮೇಲೆ ಹೋಗಿ ತಗೋತೀನಿ, ಏನು ಅರ್ಜೆಂಟ್ ಇಲ್ಲ. ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಂಟಿ ಹಾಕಿನಿ, ಯಾರು ಬರೋದಿಲ್ಲ ಒಳಗೆ. ಹಂಗಾದ್ರೆ ತೆಂಗಿನಕಾಯಿ ಗ್ಯಾರಂಟಿ ಹಂಚಿನ ಮ್ಯಾಗ ಬಿದ್ದೈತದ. ಹಂಚುಗಳು ಏನಾಗ್ಬೇಕವು? ನೆಲದ ಮೇಲೆ ಬಿದ್ರೆ ಇಷ್ಟೊಂದು ಶಬ್ದ ಬರೋದಿಲ್ಲ. ಈಗ ನಮ್ದಿಲ್ಲ ಮರ ಅಂಗಳದಾಗ, ನಾವು ಕಂಟ್ಯಾಗ ಹಾಕಿ ಬಿಡವ. ಅದು ಸದ್ಯ ಪುಣ್ಯಕ್ಕೆ ನಮ್ಮ ಅತ್ತೆಯವ್ರದು ಅಲ್ಲಿ ಹಾಕಿದಾರ, ಅಷ್ಟು ದೂರ ಮನೆ ಬಿಟ್ಟಿಲ್ಲ ಅಂದ್ರೆ ಹಂಚುಗಳು ಏನೇನಾಗೋ ಏನೋ. ನಮ್ಮ ಹಂಚುಗಳು ಹೊಡೆಯೋದು ಮಂಗ್ಯಾಗಳು ಜಿಗಿತಾವ ನೋಡು, ಅದರಿಂದನ ಹೊಡಿತಾವವ. ಇಲ್ಲ ಅಂದ್ರೆ ಒಂದಿನಕ್ಕೂ ಗರಿ ತೆಂಗಿನಕಾಯಿ ಅವು ಇವು ಬಿದ್ದು ಹೊಡೆದಿಲ್ಲ ನಮ್ಮ. ಒಂದ್ ಸ್ವಲ್ಪ ಮುಂದಕ್ಕಾದ್ರ ಸರಸ್ ಹಾಕಿದಿದ್ರೆ ಅವು ಗರಿ ತೆಂಗಿನಕಾಯಿ ಅದು ಬೀಳ್ತಿರ್ಲಿಲ್ಲ. ನಿಮ್ಮ ಅತ್ತೆಯವ್ರಿಗೆ ಏನು ಗೊತ್ತಾಗಿಲ್ಲ ಅನಿಸ್ತೈತೆ. ಅದಕ್ಕೆ ನೋಡಿ, ತೆಂಗಿನ ಮರಗಳು ಹಿತ್ತಲ್ದಾಗ ಅಂಗಳದಾಗ ಇರ್ಬೇಕು, ಅದ್ರ ಸ್ವಲ್ಪ ಸ್ವಲ್ಪ ದೂರ ಇರ್ಬೇಕು ಅವು. ಹ್ಞೂ ಹೌದಕ್ಕ, ನಾನು ಎಷ್ಟೋ ಸತಿ ಹೇಳಿ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಮುಂದಕ್ಕೆ ಸರಸ್ ಹಾಕಿದಿದ್ರೆ ಚಲೋ ಇರ್ತಿತ್ತು, ಹಂಚುಗಳು ಹೊಡಿತಿರ್ಲಿಲ್ಲ ಅಂತಿರ್ತೀನಿ. ಆದ್ರೆ ಇವತ್ತವರೆಗೂ ಏನು ಹಂಚುಗಳು ಹೊಡೆದಿಲ್ಲಕ್ಕ ನಮ್ಮ. ಯಾಕಂದ್ರೆ ಅವು ಮರದಾಗ ಒಣಗಿರೋ ಯಾವತ್ತು ಬಿಡಲ್ಲ, ನಾವು ಎಲ್ಲ ಕೆಡು ಬಿಡ್ತೀವಿ. ಹೌದೇನು? ಚಲೋ ಆತ್ ತಗೊಳವ, ಹಂಗ ಮಾಡ್ರಿ. ಇಲ್ಲ ಅಂದ್ರೆ ಒಂದೊಂದೊಂದೊಂದು ತೆಂಗಿನಕಾಯಿ ಬಿದ್ದು ಇಷ್ಟು ಹಂಚುಗಳು ಹೊಡೆದೋಗ್ತಾವ ನೋಡಿ. ನಮ್ದೇನು ಕೆಡೋದಿಲ್ಲ, ನಾವು ಒಂದೊಂದೊಂದು ಬಿದ್ದಿರೋ ಸಾರಿಗೆ ಹಾಕ್ತೀವಿ. ಯಾವಾಗಾದ್ರ ಗೊಂಚಲು ಅವು ಒಣಗಿರೋದು ಇರ್ತೈತೆ ನೋಡಿ, ಆವಾಗಷ್ಟೇ ಕೆಡೋದು. ಆತಾತವ, ಏನ್ ಮಾಡೋದೀಗ? ಹೋಗ್ಲ ನಾನು? ಏ ಕುಂದರಕ್ಕ, 10 ನಿಮಿಷ ಕುಂತ್ ಮಾತಾಡ್ತೀನಿ ಅಂದಿದ್ದು, ಈಗ 5 ನಿಮಿಷ ಕೊಡೋಗತಿ. ಕುಂದ್ರ, ಚಾ ಮಾಡ್ಕೊಂಡ್ ಬರ್ತೀನಿ ನಾನು. ಏ ಬೇಡವ, ಚಾ ಅದು ಏನ್ ಬೇಡ, ಗಪ್ ಕುಂದ್ರ ನೀನ್ ಹೇಳ್ತೀನಿ. ಈಗ ಲೇಟ್ ಮಾಡಿ ರೊಟ್ಟಿ ತಿಂದು ಚಾ ಕುಡ್ದ ಹೊರಗೆ ಬಂದಿದ್ದೀನಿ ನಾನು. ದಿನಕ್ಕೆ ಒಂದ್ 3-4 ಸತಿ ಆಗತೈತೆ. ಈ ಚಳಿಗಾಲದೊಳಗೆ ದಿನಕ್ಕೆ 10 ಸತಿ ಮಾಡ್ಕೊಂಡು ಕುಡಿದ್ರು ಬ್ಯಾಸರ ಆಗಲ್ಲವ ಯವ್ವ. ಆದ್ರೂ ಬೇಡ, ಈಗ 2 ಸತಿ ಆಗೈತೆ. ಮುಂಜಾನೆ ಎದ್ದ ಮ್ಯಾಗ ಒಂದ್ ಸತಿ, ರೊಟ್ಟಿ ತಿಂದು ಒಂದ್ ಸತಿ ಆಗೈತೆ. ಇನ್ನು ಮಧ್ಯಾಹ್ನಕ್ಕೆ ಕೌದಿ ಹೊಲ್ಯಾಕ ಕುಂತ್ರ ಮಾಡಾಕ್ ಹೇಳ್ತೀನಿ, ಮಾಡ್ಕೊಡ್ತಾಳೆ. ಇಲ್ಲ ಅಂದ್ರೆ ಸಾಯಂಕಾಲಕ್ಕೆ ಮತ್ತೆ ಎಲ್ರು ಕುಡಿತೀವಿ. 4 ಸತಿ ಆಗತೈತೆ ಒಟ್ಟೆ. ಇನ್ನು ಚಳಿ ಬಿದ್ರೆ ಎಲ್ಲ 10 ಸತಿ ಮಾಡಾಕ್ ಹೇಳ್ತೀನಿ ಏನೋ ಮನೇಲಿ. ನಮ್ಮ ಮನ್ಯಾಗೂ ಅದ ಬಿಡಕ, ಚಳಿ ಬಿದ್ದಾಗಿಂದಂತ್ರು ನಮ್ಮ ಅತ್ತೆ 4-4 ಸತಿ ಚಾ ಮಾಡಾಕ್ ಹೇಳತೈತ್ ನಮ್ಗೆ.
ಹ್ಮ್ ಹ್ಮ್ ಮಾಡ್ಕೊಡ್ರವ, ಇಬ್ರು ಸೊಸೆಂದಿರಿದ್ದೀರಿ, ಅದೇ ಗತಿಯಲ್ಲಿ ಚಾ ಮಾಡ್ಕೊಡೋದ ಕೊಡೋದ. ಒಟ್ಟ ಈ ಚಳಿಗಾಲದೊಳಗ ದಿಮ್ಮ ಖರ್ಚಾಗ್ಬೇಕು ನೋಡ್, ಸಕ್ರೆ ಚಾ ಪುಡಿ ಎಲ್ಲಾರ ಮನ್ಯಾಗೂ ಅಷ್ಟ ತಗೋ. ಈಗ ಮೂರ್ ಮೂರ್ ಸತಿ ನಾಲ್ಕ್ ನಾಲ್ಕು ಸತಿ ಮಾಡಿ ಕುಡಿಯೋದಾಕೈತೆ. ಸಂತೆಗೆ ಹೋದ್ರೆ ಸಕ್ಕರೆ ಚಾ ಪುಡಿನ ಒಂದೊಂದ್ ಎರಡ್ ಎರಡ್ ಕೆಜಿ ತಗೊಂಡ್ ಬರೋದು. ಇದೇನವ ಇದು ಹಂಚ್ಗಳು ಯಾಕೆ ಕೊಟ್ಟ ಕೊಟ್ಟ ಅನ್ನತಾವ? ಬಿಸ್ಲಿಗೂ ಹಂಗ ಅಂತವಕ್ಕ. ಈಗ ಮುಂಜಾನೆ ಏನ್ ಕಡಿಮೆ ಮಂಜ್ ಬೀಳತೈತೆ? ಆ ಮಂಜ್ನ್ಯಾಗ ಮತ್ತ ಅವ್ ಹಂಚೆಲ್ಲ ಅವ್ ನೀರ್ ಬಿದ್ದಂಗ ಆಗಿರ್ತಾವ. ಇಷ್ಟೊತ್ನ್ಯಾಗ ಬಿಸಿಲು ಬೀಳತೈತೆ, ಕೊಟ್ಟ ಕೊಟ್ಟ ಶಬ್ದ ಬರ್ತೈತೆ ಅದು. ನಾನು ಒಂದಿನ ಬೆಕ್ಕ ಅಡ್ಡಾಡ್ತೈತೇನೋ ಅಂತ ಹಿತ್ತಲ್ದಾಗ ಹೋಗಿ ನೋಡ್ತೀನಿ, ಏನೇನ್ ಇದ್ದಿದ್ದಿಲ್ಲ, ಹಿಂಗ ಕೊಟ್ಟ ಕೊಟ್ಟ ಶಬ್ದ ಬರಾತೈತೆ. ಹ್ಮ್ ಹ್ಮ್ ಹೌದೇನ್, ಅದಕ್ಕ ಶಬ್ದ ಬರತಾವ ಇವು ಹಂಚಿ. ನಾನು ಹಿಂಗ್ಯಾಕ್ ಕೊಟ್ಟ ಕೊಟ್ಟ ಅನ್ನತಾವ ಅನ್ನತೀನಿ. ಆತಾತವ, ನಾನು ಒಂದ್ ಸ್ವಲ್ಪ ಹೊತ್ತು ಕುಂತ ಹೊಕ್ಕಿನಿ. ಎಷ್ಟೊತ್ತು ಮಾತಾಡಿದ್ರು ಅಷ್ಟೇ, ಹೋಗಿ ಕೆಲಸ ಬಗ್ಸೆ ನೋಡ್ಕೊಳ್ಳೋಣವ, ಏನಂತೀರಿ? ಏನ್ ಪತಿ, ಏನ್ ಮಾಡಿದ್ದೇವ ನಾಷ್ಟಕ್ಕೆ ಇವತ್ತು? ನಾನು ಚಪಾತಿಗೆ ಮಾಡಿ ಬೈಂಗನ್ಕಿ ಸಬ್ಜಿ ಮಾಡಿದ್ನಕ್ಕ. ಏನ ಬೆಂಗನ್? ಅದ್ಯಾವ್ದವ ಅದು? ಅರೇ ಗಿರಿಜಂದು ಅಕ್ಕ, ಬೆಂಗನ್ ಅಲ್ಲ, ಬೈಂಗನ್ ಬೆಂಗನ್ ಅಂದ್ರೆ ಬದನೆಕಾಯಿಗೆ ಪಲ್ಯ ಮಾಡಿ ಚಪಾತಿಗೆ ಮಾಡಿದ್ನಿ. ಹಂಗೆ ಮತ್ತೆ ಬೆಂಗನ್ ಬೆಂಗನ್ ಅಂದ್ರೆ ನಂಗೇನ್ ಗೊತ್ತಾಗ್ಬೇಕು? ನಂಗೇನು ಉಷ್ಟು ಭಾಷೆ ಬರ್ತೈತಿ ನಿಮ್ದು? ಒಂದ್ ಸ್ವಲ್ಪ ಅರ್ಥ ಮಾಡ್ಕೋತೀನಿ, ಒಂದೊಂದು ಗೊತ್ತಾಗೋದಿಲ್ಲ ಯವ್ವ. ಆತಾತೆ, ನಾನು ಬಾಳೆಹಣ್ಣು ಕೊಡ್ರಿ, ಹೋಕಿನ್ ನಾನು. ಸರ್ಜಿ, ಬಾಳೆಹಣ್ಣು ನಮ್ಮವ್ವ ತಗೋ, ಮತ್ತೆ ಗಿರ್ಜಕ್ಕನ್ ಕೊಡೋದು. ಇಷ್ಟೊತ್ತು ಕುಂತ್ ಮಾತಾಡಿದ ದೊಡ್ಡದದ್ ಪಾಪ, ಕೌದಿ ಹೊಲಿಯೋದೈತಂತ ಅನ್ನತೈತೆ. ಬೇರೆಯವ್ರ ಕೆಲ್ಸಕ್ಕೆ ನಾವ್ಯಾಕೆ ಅಡ್ಡಿ ಆಗ್ಬೇಕ? ನಡಿ, ನಮ್ಮವ್ವ ತಗೋ, ಮತ್ತೆ ಫಾತಿಯು ಕೊಡೋ ಬಾಳೆಹಣ್ಣು, ಹೋಗೋಣ ನಡ್ರಿ. ಹ್ಮ್ ಹ್ಮ್ ಆತಿರು, ಕೊಡ್ತೀನಿ. ಅವ್ವ, ಎಂತ ದೊಡ್ಡ ಮಂಗ್ಯ ಬಂದೈತಲ್ಲವ ಇದು. ಸರ್ಜಿ, ಶ್ಶ್, ಹಂಗ ಇರು, ತಿರುಗ್ಬೇಡ, ಹಂಗ ಇರು. ಗಿರ್ಜಕ್ಕ ಏನೋ ಹೇಳತೈತೆ. ಆ, ಏನಕ್ಕ? ಜೋರಾಗಿ ಹೇಳು, ಏನ್ ಕೇಳ್ಸಾತಿಲ್ಲ. ಅಯ್ಯೋ, ಶಬ್ದ ಮಾಡ್ಬೇಡ ಅಂದ್ರ ಅಷ್ಟ್ ಜೋರಾಗಿ ಕಿರ್ಚಿದಿ. ಲೇ ಬಿಡಾಡಿ ಸರ್ಜಿ, ಹಿಂದಕ್ ನೋಡ್, ತಿರುಗಿ ಹಿಂದಕ್ ನೋಡು. ಹಿಂದಕ್ ನೋಡ್ಬೇಕು. ಹ್ಮ್ ಹ್ಮ್ ಬಾಳೆಹಣ್ಣು ಕೊಡಾತೀನಿ ರಕ, ನೀನ್ ಮಾತಾಡ್ಸ್ದೆ ಅಂತ ನಿನ್ ಕಡೆಗ್ ನೋಡಾತೀನಿ ನಾನು. ಅವ್ವ, ಇನ್ನು ಹೆಂಗ್ ಹೇಳ್ಬೇಕಿ ಬಿಡಾಡಿಗೆ? ಹಿಂದಕ್ ನೋಡ್ಲೇ, ಮಂಗ್ಯ ಬಂದೈತ್ ಮಂಗ್ಯ. ಅಯ್ಯೇ, ಅದ ಬಾಳೆಹಣ್ಣು ಕೊಡಾಕ್ ಹಿಂದಕ್ ನೋಡನತಿ. ಕೊಡ್ತೀನಿ ತಡಿಯಾಕ, ಹೋಗು ಅಂತ. ಅಷ್ಟೇ ಯಾಕೆ ಅವಸರ ಮಾಡಾತಿ? 1 2 3 4, 4 3 2 1. ಹೆಂಗ್ ಎನ್ಸಿದ್ರು ನಾಲ್ಕ ಡಜನ್ ಇದಾವಲ್ಲ ಇವು ಬಾಳೆಹಣ್ಣು. ರೇಖಾ, ನೀನು ಬಾಳೆಹಣ್ಣು ಒಳಗ್ ತಗೊಂಡೋಗಿದ್ದೆ ನೀನು? ಏ ಇಲ್ಲಕ್ಕ, ನಾನೆಲ್ಲಿ ಒಳಗ್ ಹೋಗಿನ? 5 ಡಜನ್ ಬಾಳೆಹಣ್ಣು ಕೈಯಾಗ ಕೊಟ್ಟು ಅಲ್ಲ ಇಡಂತ ಕೊಟ್ಟಿದ್ದಿಲ್ಲ. ಖರೇನ ತಗೊಂಡೋಗಿಲ್ಲ ನೀನು? ಮತ್ತೆ ಇಲ್ಲಿ ನಾಲ್ಕ ಡಜನ್ ಬಾಳೆಹಣ್ಣು ಇದಾವ. ಅದಕ್ಕ ಅವಾಗಿಂದ ಒಂದ್ ಸ್ವಲ್ಪ ನೋಡ್ಲೆ ನೋಡ್ಲೆ ಸರ್ಜಿ ಅಂತ ಹೇಳಿ ಹೇಳಿ ಸಾಕಾತ್ ನನ್ಗೆ. ಒಂದ್ ಡಜನ್ ಮ್ಯಾಲ ಐತಂದ್ರ ಮತ್ತೆ ನಾಲ್ಕ ಡಜನ್ ಇರ್ಬೇಕಲ್ಲ ಕೆಳಗ. ಮ್ಯಾಲ ಐತೆ. ಎಂತ ದೊಡ್ಡ ಮಂಗ್ಯ! ಅಯ್ಯೋ ಸುಶೀಲಕ್ಕ, ಮಂಗ್ಯ ನೋಡಲ್ಲಿ. ಇದೆಲ್ಲಿಂದ ಬಂತವ ಇದು? ನೀನೇನವ ನೀನ್ ನನ್ನ ಮೈ ಮ್ಯಾಗ ಬಿದ್ದಿದ್ದಿ. ಸರಿ, ಆ ಕಡೆ ಓಡೋಗೋಣ ನಡ್ರಿ. ಅಯ್ಯೋ, ಹೆಂಗ್ ಮಾಡತೈತ್ ನೋಡಕ್ಕ ಅದು. ಕಿರಿಚ್ಬೇಡ್ರಿ, ಗಪ್ಪಿರಿ, ಓಕೆತದೆ. ಹ್ಮ್ ಹ್ಮ್ ಆತಕ್ಕ. ಯಾರ್ದೋ ಒಂದ್ ಡಜನ್ಗೆ ಬಾಳೆಹಣ್ಣಿಗೆ ತಗೊಂಡ್ ಹೋಗತೈತದ. ನಿಂದ ತಗೊಂಡ್ ಹೋಗತೈತ್ಲೆ ಪಾತಿ ಅದು.
ಶು ಶು. ಲೇ ಫಾತಿ, ಹೋಗಾತಿತ್ತ ತನ್ನ ಪಾಡಿಗೆ, ಮತ್ತೆ ಶೂ ಶೂ ಅಂತ ಕುಂದ್ರಸ್ಕೊಂಡೆ ನೋಡ್ ನೋಡಿ, ಈ ಕಡೆಗ ನೋಡತೈತದ ಈಗ. ಇಲ್ಲಕ್ಕ, ಕೊಡಾಕ್ ಕುಂತೈತದ ನೋಡಿ, ಈ ಕಡೆಗ ನೋಡತೈತೆ. They they, ನಂದ್ ಕೆಲ ದೆ. ಫಾತಿಗೇನೋ ಕಾದೈತೆ, ಹತ್ರ ಹೋಗ್ಬೇಡ್ಲೆ ಫಾತಿ, ಗಿಬ್ರು ತಂದ್ರ ನೋಡು ರಕ್ತಾನ ಬರ್ತೈತೆ ನೋಡು, ಮೇಲೆ ಕೆತ್ಕೊಂತದ ಬಾಳೆಹಣ್ಣು. ಬೇಡ ಬಾರ್ಲೆ, ಹೋದ್ರ ಹೋಕೈತೆ 50 ರೂಪಾಯಿ. ಇಲ್ಲ, ಕೊಡ್ತೈತ್ ನೋಡಿ. They they, ಹುಷು ಪಾಪ ಚಿ ಚು ಪು ಚಿ ಶು ಶು. ಗೊರ್ರ ಅನ್ನತೈತಲ್ಲಕ್ಕ ಇದು. ಹೋದ್ರ ಹೋಕೈತ್ ಬಾರ್ಲೆ ಫಾತಿ, ಪಾಪ ಅದ್ರ ಕೈಯಾಗಿಂದ ಇಸ್ಕೊಳಕ್ ಹೋಗತ್ತೆ, ಅದಕ್ಕ ಗೊರ್ರ ಅನ್ನತೈತೆ. ಈಗ ನಮ್ ಕೈಯಾಗಿಂದ ಯಾರಾದ್ರೂ ಇಸ್ಕೊಂಡ್ರೆ ನಮ್ಗೆ ಸಿಟ್ಟು ಬರೋದಿಲ್ಲ ತಿನ್ನೋದು. ಅವು ಹಂಗ ಮತ್ತೆ. ಹೋದ್ರ ಓಕೆ ಬಾ, ಏನಾಗೋದಿಲ್ಲ. ಏನು ಒಂದ್ ಡಜನ್ ಬಾಳೆಹಣ್ಣು ಬೇಕು ನಿನ್ಗೆ? ಎಲ್ರು ಒಂದ್ ಎರಡು ಎರಡು ಕೊಟ್ರೆ ಆಕೇತ್ ಬಾ. ಎಷ್ಟು? ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಒಂದು ಮೂರ್ ಮೂರ್ ನಮ್ಗ ಕಡಿಮೆ ಬಿದ್ರ ಬೀಳಿ, ಒಂದು ಮೂರ್ ಮೂರು ನಾಲ್ಕು ನಾಲ್ಕು ಹಾಕಿ ಕೊಡ್ತೀವಿ ಬಾ, ಒಂದ್ ಡಜನ್ ಆಕೇತೆ. <laughs> ಮೂರ್ ಮೂರ್ ಹಾಕಿ ಕೊಡ್ತಿ? ಹಂಗಾದ್ರೆ ಓಕೆ. ಜಾ ಜಾತು ಕೆಲ ಲೆಕ್ಕೆ ಜಾ. ಶು ಶು. ನಮಸ್ಕಾರ ಎಲ್ಲರಿಗೂ. ಎಲ್ರು ಹೆಂಗದಿರಿ? ಎಲ್ರು ಆರಾಮದ್ರ ಅಂತ ಅನ್ಕೊಳತೇನ್ರಿ. ನಾವು ಆರಾಮದೇವ್ರಪ್ಪ. ಇವತ್ತಿನ ಕತೆ ಹೆಂಗ ಅನಿಸ್ತಂತ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗ ಒಂದ ಒಂದ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಲೈಕ್ ಕೊಡೋದು ಮರ್ಯಾದಿರಿ ನೋಡ್ರಿ, ವಿಡಿಯೋ ಭಾಳ ಮಂದಿ ನೋಡಾತೀರಿ, ಲೈಕ್ ಬರಾತಿಲ್ಲ. ದಯವಿಟ್ಟು ಒಂದ ಒಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗ್ಸಾತೇನ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ್ರಿ, ಹೋಗೋಣ್ರಿ. ಬಾಯ್ ಬಾಯ್, ಟಾಟಾ. ಗಿರ್ಜಾಕ ಬಾ, ಒಂದೊಂದು ಬಾಳೆಹಣ್ಣು ತಿಂದು ಹೋಗೋಣ ಬರ್ರಿ.